ಎಲ್ಲರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚಿಸಲು ಮತ್ತು ಮುಖ ಯಾವಾಗಲೂ ಯಂಗ್ ಮತ್ತು ಫ್ರೆಶ್ ಆಗಿರುವ ಸಲುವಾಗಿ ನಾವು ಡೈಲಿ ನೈಟ್ ಮಲಗೋಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ನಾವು ಒಂದು ಬವೆಲ್ನಲ್ಲಿ 3 ಚಮಚ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಒಂದು ಬವೆಲ್ನಲ್ಲಿ 3 ಚಮಚ ನೀವು ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಅದರಲ್ಲಿ ಸಮ ಪ್ರಮಾಣವಾಗಿ 3 ಚಮಚ FITKARI ಪೌಡರ್ನ ತಗೊಳ್ಳಿ. ಸಮ ಪ್ರಮಾಣವಾಗಿ FITKARI ಪೌಡರ್ನ ತಗೊಳ್ಳಿ. FITKARI powder 3 ಚಮಚವನ್ನ ಅದರಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ. ಕೊಬ್ಬರಿ ಎಣ್ಣೆ 3 ಚಮಚ, FITKARI powder 3 ಚಮಚವನ್ನ ತಗೊಂಡು ಎರಡು ಕೂಡ ಸಮ ಪ್ರಮಾಣದಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಚೆನ್ನಾಗಿ ನೀವು ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಆ ನೀವು FITKARI ಮತ್ತು ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿದಲ್ಲ, ಆ ಪೇಸ್ಟ್ ಅನ್ನ ನಿಮ್ಮ ಮುಖದ ಮೇಲೆ ಚೆನ್ನಾಗಿ ಥಿನ್ ಲೇಯರ್ ಆಗಿ ಚೆನ್ನಾಗಿ ಅಪ್ಲೈ ಮಾಡಿ. ಎಲ್ಲಾ ಕಡೆ ಥಿನ್ ಲೇಯರ್ ಆಗಿ ನೋಸ್ ಮೇಲೆ, ನೀವು ಚಿನ್ ಮೇಲೆ, ಫೋರ್ ಹೆಡ್ ಮೇಲೆ ಎಲ್ಲಾ ಕಡೆ ನೀವು ಮುಖದ ತುಂಬಾ ಚೆನ್ನಾಗಿ ಸರ್ಕ್ಯುಲರ್ ಆಗಿ ನೀವು ಜೆಂಟಲ್ ಆಗಿ ಚೆನ್ನಾಗಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ಕಣ್ಣಿನ ಸುತ್ತ, ವ್ರಿಂಕಲ್ಸ್ ನಲ್ಲಿ ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನಿಮ್ಮ ಮುಖದ ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ಜೆಂಟಲ್ ಆಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ 20 ನಿಮಿಷ ಬಿಟ್ಕೊಡಿ. ಮಸಾಜ್ ಮಾಡಿದ ನಂತರ 20 ನಿಮಿಷ ಬಿಟ್ಕೊಡಿ. ನಂತರ ನೀವು ತಣ್ಣೀರಿಂದ ಮುಖ ತೊಳಿತಾ ಬನ್ನಿ. ಇದೇ ರೀತಿ ನೀವು ಸತತವಾಗಿ ಬಿಟ್ಟು ಬಿಡದೆ 15ರಿಂದ 20 ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ ಟ್ಯಾನ್ ಆಗಿರಬಹುದು ಅಥವಾ ವ್ರಿಂಕಲ್ಸ್ ಆಗಿರ್ಬಹುದು, ನಿಮ್ಮ ಮುಖದ ಮೇಲೆ ಫುಲ್ ಟ್ಯಾನ್ ಆಗಿರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು, ಯಾವುದೇ ರೀತಿಯಂತ ಇದ್ರೂ ಕೂಡ ನಿಮ್ಮ ಮುಖ ಫುಲ್ ಫ್ರೆಶ್ ಆಗತ್ತೆ ಮತ್ತು ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಮುಖ ಯಾವಾಗಲೂ ಹೆಂಗಾಗಿರುತ್ತೆ ಮತ್ತು ಮುಖದ ಕಾಂತಿ ಚೆನ್ನಾಗಿ ಫುಲ್ ಫೇಸ್ ಗ್ಲೋ ಆಗತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ಸ್ಕಿನ್ ಫುಲ್ ಡೆವಲಪ್ ಹಾಕೊಂಡು ಚೆನ್ನಾಗಿ ಎವರ್ ಗ್ರೀನ್ ಯಾವಾಗಲೂ ಕೂಡ ಫ್ರೆಶ್ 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 ಆಗಿ ಕಾಣಿಸ್ತಾರೆ. ನಿಮ್ಮ ಮುಖ ಪಳ ಪಳ ಅಂತ ಹೊಳಿತಾ ಇರುತ್ತೆ. ನಿಮ್ಮ ಫೇಸ್ ಗ್ಲೋ ಇಷ್ಟು ಚೆನ್ನಾಗಾಗತ್ತೆ ಅಂದ್ರೆ ಯಾವುದೇ ರೀತಿಯ ಖರ್ಚಿಲ್ಲದೇ, ಯಾವುದೇ ಸೈಡ್ ಎಫೆಕ್ಟ್ ಇರಲಾರ್ದೆ ನಿಮ್ಮ ಮುಖ ಪಳ ಪಳ ಅಂತ ಹೊಳಿತಿರುತ್ತೆ. ಮುಖದ ಕಾಂತಿ ಹೆಚ್ಚಿಸ್ತದೆ ಮತ್ತು ಯಾವಾಗ್ಲೂ ಯಂಗ್ ಆಗಿ ಕಾಣಿಸ್ತೀರ. ನಿಮ್ಮ ವ್ರಿಂಕಲ್ಸ್ ಕೂಡ ಹೊರಟೋಗುತ್ತೆ, ಟ್ಯಾನ್ ಹೊರಟೋಗುತ್ತೆ ಮತ್ತು ಯಾವುದೇ ರೀತಿಯ ಡಲ್ ಸ್ಕಿನ್ ಇದ್ರೂ ಹೊರಟೋಗುತ್ತೆ. ಎಲ್ಲ ಹೊರಟೋಗು ನಿಮ್ಮ ಮುಖ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಯಾವಾಗ್ಲೂ ಕೂಡ ನಿಮ್ಮ ಮುಖ ಫ್ರೆಶ್ ಮತ್ತು ಯಂಗ್ ಆಗಿ ಕಾಣಿಸ್ತೀರ. ಹಾಗಾಗಿ ಈ ನಿಮ್ಮ ಮೆಥಡ್ ಅನ್ನು ಬಳಸುತ್ತಾ ಬಂದಲ್ಲಿ ನಿಮ್ಮ ಮುಖ ಯಾವಾಗ್ಲೂ ಪಳಪಳ ಅಂತ ಹೊಳೆಯುತ್ತೆ, ಮುಖದ ಕಾಂತಿ ಹೆಚ್ಚಿಸ್ತದೆ ಮತ್ತು ಯಾವಾಗ್ಲೂ ಯಂಗ್ ಆಗಿ ಕಾಣಿಸ್ತೀರ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಮುಖಕ್ಕೆ ಯಾವ ಕ್ರೀಮ್ ಹಚ್ಕೊಂಡು ಮುಖ ಎಲ್ಲ ಹಾಳು ಮಾಡ್ಕೊಂಡಿರಾ ಅದನ್ನ ನೀವು ಈ ಕಮೆಂಟ್ ನಲ್ಲಿ ನೀವು ಮೆಸೇಜ್ ಮಾಡಿ. ಯಾವ ಕ್ರೀಮ್ ಇಂದ ನಿಮಗೆ ಮುಖ ಎಲ್ಲ ಡಲ್ ಆಗುತ್ತೆ ಅಂತ ನಾನು ನಿಮ್ಗೆ ಅಡ್ವೈಸ್ ಮಾಡ್ತೇನೆ. ಹಾಗಾಗಿ ನೀವು ಮುಖಕ್ಕೆ ಯಾವ ಕ್ರೀಮ್ ಅನ್ನ ಅಪ್ಲೈ ಮಾಡ್ತೀರಾ ಅಂತ ನೀವು ಕಮೆಂಟ್ ಮಾಡಿ. ಧನ್ಯವಾದಗಳು.